ಕನ್ನಡ ನಾಡಿನ ನೆಲ, ಜಲ, ಭಾಷೆ, ಸಂಸ್ಕೃತಿ ಮತ್ತು ಅನೇಕ ರೀತಿಯ ವಿಚಾರಗಳನ್ನ ನಾವು ಇಲ್ಲಿ ಕಾಣುವಂಥದ್ದು. ಇವತ್ತು ಈ ಜಗತ್ತಿನಲ್ಲಿ ಕನ್ನಡ ಭಾಷೆಗೆ ಇರುವಂತಹ ಸುದೀರ್ಘವಾದ ಇತಿಹಾಸವು ಬೇರೊಂದು ಭಾಷೆಯಲ್ಲಿ ಕಾಣಲು ಸಾಧ್ಯವಿಲ್ಲ. ಹಲ್ಮಿಡಿ ಶಾಸನ, 450ರ ಹಲ್ಮಿಡಿ ಶಾಸನ ಮತ್ತು ಕಪ್ಪೆ ಅರಭಟ್ಟನ ಶಾಸನದಲ್ಲಿ ಒಂದು ಮಾತನ್ನು ಹೇಳುವಂಥದ್ದು. ಸಾಧುವಿಗೆ ಸಾಧು ಮಾಧುರಂಗೆ ಮಾಧುಂ ಬಾದೊಪ್ಪಕ್ಕಲಿಗೆ ಕಲಿಯುಗ ವಿಪರೀತ ಮಾಧವನಂತೆ ಪೆರನಲ್ಲ ಅನ್ನುವಂಥದ್ದು. ಕನ್ನಡ ನಾಡಿನ ಜನ ಸಾಧುವಿಗೆ ಸಾಧುವಾಗಿ ಮಾಧುರಂಗೆ ಮಾಧುಂ ಆಗಿರುವಂಥದ್ದು. ಕಾವೇರಿಯಿಂದ ಗೋದಾವರಿಗೆ ಇದ್ದ ನಾಡು ಕನ್ನಡ ನಾಡು ಅನ್ನುವಂಥದ್ದು. ಇಂತಹ ಎಲ್ಲವನ್ನ ಬೆಳೆಯುವಂತಹ, ಇಡೀ ಪ್ರಪಂಚದಲ್ಲಿರುವಂತಹ ಎಲ್ಲ ಪ್ರಾಂತ್ಯದ, ಎಲ್ಲ ವರ್ಣದ, ಎಲ್ಲ ಭಾಷೆಯ, ಎಲ್ಲ ಸಂಸ್ಕೃತಿಯ, ಎಲ್ಲ ಆಚಾರ ವಿಚಾರಗಳನ್ನ ಒಳಗೊಂಡ ಏಕೈಕ ರಾಜ್ಯ ಅಂದ್ರೆ ಅದು ನಮ್ಮ ಕರ್ನಾಟಕ ಅನ್ನುವಂಥದ್ದು. ಈ ಕರ್ನಾಟಕದಲ್ಲಿ ಎಲ್ಲವನ್ನ, ಸಿರಿಧಾನ್ಯವನ್ನ ಬೆಳಿಬೋದು. ರೈತರು, ಸಾಹಿತಿಗಳು, ಸಂಶೋಧಕರು, ರಾಜಕೀಯ ಮುತ್ಸದ್ದಿಗಳು, ಕಲಾವಿದರು, ಅನೇಕ ಸಂಶೋಧಕರು, ವಿಜ್ಞಾನಿಗಳು ಮತ್ತು ಡಾಕ್ಟರ್ಗಳು ಎಲ್ಲವನ್ನ ಕೊಟ್ಟಂಥದ್ದು. ಅದಕ್ಕೆ ಆರಂಕುಶವನ್ನಿಟ್ಟೊಡೆ ನೆನೆಯುವುದೆನ್ನ ಮನಂ ಬನವಾಸಿಯು ಅಂತ ಪಂಪ ಹೇಳುವಂಥದ್ದು. ಪಂಪ, ಪನ್ನ, ರನ್ನ, ಜನ್ನ, ಕವಿಚಕ್ರವರ್ತಿಗಳು, ರತ್ನತ್ರಯರು ಮತ್ತು 10ನೆಯ ಶತಮಾನ, 9, 10ನೆಯ ಶತಮಾನದಲ್ಲಿ ಕನ್ನಡ ಸಾಹಿತ್ಯ ಅದ್ಭುತವಾಗಿ ಪಸರಿಸಿರುವಂಥದ್ದು. ಇದರ ಜೊತೆಗೆ 12ನೆಯ ಶತಮಾನದಲ್ಲಿ ಕನ್ನಡ ಭಾಷೆ ಗದ್ದುಗೆಯ ಭಾಷೆಯಾಗಿತ್ತು. ಅದನ್ನ ನೆಲ ಸಮುದಾಯದರ ಆಡು ಭಾಷೆಯನ್ನಾಗಿ ಮಾಡಿದ ಕೀರ್ತಿ ಬಸವಾದಿ ಶಿವಶರಣರಿಗೆ ಸಲ್ಲುವಂಥದ್ದು. ಕವಿಗಳಿಗೆ ರಾಜಾಶ್ರಯವಿದ್ದಂಥ ಕಾಲ ಅದು 9, 10, 11ನೆಯ ಶತಮಾನ. ತದನಂತರ 12ನೆಯ ಶತಮಾನದಲ್ಲಿ ಮಡಿವಂತಿಕೆಯಾಗಿದ್ದ ಕನ್ನಡ ಸಾಹಿತ್ಯ ಅದನ್ನ ಜನಸಾಮಾನ್ಯರ ಆಡುಭಾಷೆಯಾಗಿ ಎಲ್ಲರೂ ಮಿಂದು ಮಡಿಯಾಗಿ ಸರ್ವರು ಅದರೊಳಗೆ ಪಾಲ್ಗೊಳ್ಳುವಂತೆ ಯಾವುದೇ ಜಾತಿ ಮತ ಪಂಥಗಳ ಭೇದವಿಲ್ಲದೆ ಬಸವಣ್ಣನವರು ಎಲ್ಲ ಸಮುದಾಯದವರನ್ನ ಸಾಹಿತ್ಯ ರಚನೆ ಮತ್ತೆ ಕ್ರಾಂತಿ, ಭಕ್ತಿ ಭಂಡಾರಿ ಮತ್ತು ಈ ಜಗತ್ತಿಗೆ ಕೊಟ್ಟಂತಹ 770 ಅಮರಗಣಗಳ ಸಾಹಿತ್ಯ ಇದೆಯಲ್ಲ, ಅದು ನಮಗೆ ಆದರ್ಶವಾಗುವಂಥದ್ದು. ಪಂಪ, ಪನ್ನ, ರನ್ನ, ಜನ್ನರ ನಂತರ ಉತ್ತರಾಧಿಕಾರಿಯಾಗಿ ಕನ್ನಡ ಭಾಷೆಗೆ ಗಟ್ಟಿತನವನ್ನ ಕೊಟ್ಟಿದ್ದು ವಚನಕಾರರು ಮತ್ತು ಜೈನ ಸಾಹಿತಿಗಳು. ಕನ್ನಡ ನೆಲದಲ್ಲಿ ಅದರ ನಂತರ ಬಂದಂತಹ ಕುವೆಂಪು, ಬೇಂದ್ರೆ, ಮಾಸ್ತಿ ಮತ್ತು 8 ಜನ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ನಮ್ಮ ಕನ್ನಡ ಸಾಹಿತ್ಯಕ್ಕೆ ನೀಡಿದ ಕೊಡುಗೆ ಅದು ಅಮೋಘವಾಗಿರುವಂಥದ್ದು. ಕನ್ನಡ ಸಾಹಿತ್ಯಕ್ಕೆ 2,500 ವರ್ಷಗಳ ಸುದೀರ್ಘವಾದ ಇತಿಹಾಸವನ್ನ ಹೊಂದಿರುವಂಥದ್ದು. ಈ ನಾಡನ್ನ ಆಳಿದ ಪ್ರತಿಯೊಬ್ಬರಿಗೂ, ಕೆಂಪೇಗೌಡರಿಂದ ಹಿಡಿದು ಈ ನಾಡನ್ನ ಕಟ್ಟಿದ 32 ಮನೆತನಗಳು, ಅದರಲ್ಲಿಯೂ ಮೊಟ್ಟ ಮೊದಲ ಮನೆತನ ಕದಂಬರು, ಹೊಯ್ಸಳರು, ರಾಷ್ಟ್ರಕೂಟರು, ಚೋಳರು ಮತ್ತು ಮೈಸೂರು ಮನೆತನ, ಒಟ್ಟು 7-8 ಮನೆತನಗಳು ಈ ನಾಡನ್ನ ಆಳುವುದರ ಮೂಲಕವಾಗಿ ತಮ್ಮದೇ ಆದಂತಹ ಗುರುತುಗಳನ್ನ ಬಿಟ್ಟು ಹೋಗಿರುವಂಥದ್ದು. ಕರ್ನಾಟಕದ ಮೊಟ್ಟ ಮೊದಲ ಕೆರೆ ಚಂದ್ರವಳ್ಳಿ ಕೆರೆ, ಮಯೂರವರ್ಮನ ಕಾಲದ ಕೆರೆ, ಮಾನವ ನಿರ್ಮಿತವಾದ ಕೆರೆ, ಇದು ಕರ್ನಾಟಕದ ಮೊದಲನೆಯ ಕೆರೆಯಾಗುವಂಥದ್ದು. ಇಂತಹ ಸಾವಿರಾರು ಉದಾಹರಣೆಗೆ ಕರ್ನಾಟಕ ಭಾರತದಲ್ಲೇ ಮೊಟ್ಟ ಮೊದಲು ವಿದ್ಯುತ್ತನ್ನ ಕಂಡ ನಗರ ಅದು ಬೆಂಗಳೂರು ಅನ್ನುವಂಥದ್ದು. ಶಿವನ ಸಮುದ್ರ ಜಲಪಾತದಿಂದ ಮೊಟ್ಟ ಮೊದಲು ವಿದ್ಯುತ್ತನ್ನ ನಮ್ಮ ಬೆಂಗಳೂರು ನಗರಕ್ಕೆ ಹರಿಸುವಂಥದ್ದು. ಮೈಸೂರು ಮನೆತನ ಇದೆಯಲ್ಲ, ಅದು ಅದ್ಭುತ, ಅವರ ಕೊಡುಗೆ ಅದ್ಭುತವಾಗಿರುವಂಥದ್ದು. ನಾಲ್ಮಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಇಡೀ ಭಾರತದಲ್ಲೇ ಮೊಟ್ಟ ಮೊದಲು ಮೀಸಲಾತಿಯನ್ನ ತಂದುಕೊಟ್ಟಂತಹ ಮೊಟ್ಟ ಮೊದಲ ಮನೆತನ ಅಂದ್ರೆ ಅದು ಮೈಸೂರು ಮನೆತನ ಅನ್ನುವಂಥದ್ದು. ಯಾರು ಧ್ವನಿ ಇಲ್ವಾ ಅಂತವರಿಗೆ ಧ್ವನಿ ಕೊಡುವಂತ ಕೆಲಸವನ್ನ ಮಾಡಿದೆ. ಹಾಗಾಗಿ ಕನ್ನಡಕ್ಕೆ ಕೈಯೆತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು ಅನ್ನುವ ಕುವೆಂಪುರ ವಾಣಿಯಂತೆ ನಿಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ, ಶುಭವಾಗ್ಲಿ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಎಂಬಂತೆ ನಿಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ, ಶುಭ ಆಗ್ಲಿ. ಶರಣು ಶರಣಾರ್ಥಿ.